ಅದೇನೋ ಬಿರಿ ನಾನು ನಿರ್ಧಾರ ಮಾಡ್ರಮ್ಮ. ನಮ್ಮನೆ ಗದ್ದೆಗಳು ಬೀಳ್ತಾರೆ. ನನ್ನ ಹತ್ರ ಫೋನ್ ಇಲ್ಲ, ಏನೂ ಇಲ್ಲ. ನಾನು ನನ್ನ ಮೊಮ್ಮಗಳು ಕರ್ಕೊಂಡು ನಮ್ಮ ಮನೆಗೆ ಹೋಗ್ತೀನಿ. ಓನನ್ ಓದ್ತಾರೋದು ನೀನು? ಓನನ್ ಓದ್ತಾರದ ಮುದ್ದು ಕಂದ? ಅಲ್ಲಿಗ ಬಂದಿರೋದು ನೀನು? ಅಲ್ಲಿಗ ಬಂದಿರೋದು, ನಿಮ್ಮನೆಗೆ ಬಂದಿರೋದು ನೀನು? ಏನು ಮಮ್ಮ ಮಮ್ಮ ಅಂತಾರದು? ನಿಮ್ಮ ತಾತನ ಬರ್ತಾನೆ ಇವಾಗ. ಯಾರು ಇವನು ನಮ್ಮ ಮನೆಗೆ ಬಂದಿರೋದು? ಬೋಳಿ ನನ್ನ ಮಗನು, ಕಳಸು ಇವನ್ನ ಆಚೆಕ, ನಮ್ಮ ಮನೆಗೆ ಇಕ್ಕಂಬೇಡ ಇವನ್ನ ಅಂತ ಹೇಳ್ತಾನೆ ನಿಮ್ಮ ತಾತನ ಇವಾಗ ನಿನ್ನ. ಬಸ್ಸಾಗುತ್ತೀಯ ನೀನು? ಬಸ್ಸಾಗುತ್ತೀಯ ನೀನು? ಬಸ್ಸಾಗುತ್ತೀಯಾ? ಅಲ್ಲ ನೋಡಮ್ಮ, ಬಂಗಾರ ಬಂಗಾರ ಇದ್ದಂಗದೆ. ಅಂತ ಮಗುನ ಬಿಟ್ಬಿಟ್ಟು, ಎಂಡ್ರನ್ನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಮದುವೆ ಮಾಡ್ಕೊಳಕ್ ಹೋಗೋಣ. ಇಂಥವನ್ಗೆ ಏನು ಹೇಳ್ಬೇಕಮ್ಮ? ಏನು ಹೇಳ್ಬೇಕು ಹೇಳು? ನೀವೇ ಹೇಳ್ಬೇಕು ಏನು ಹೇಳ್ಬೇಕಂತ. ನಮ್ಗೇನು ದಿಕ್ಕು ತೋರಿಸ್ತಾ ಇಲ್ಲ. ಅಲ್ಲ, ಅವ್ರ ಅಪ್ಪನೂ ಅವರಮ್ಮ, ನಮ್ಮ ಅಪ್ಪನು ನಮ್ಮಮ್ಮನೂ ಇಲ್ಲಿಲ್ಲ, ಅಮೇರಿಕನಾಗ ಅವ್ರೆ ಅಂತ ಹೇಳ್ತಾನಂತೆ ನಿನ್ನ ಮಗನು. ಎಷ್ಟು ಮಾತ್ರ ತಂದೆ ತಾಯಿಗೆ ಗೌರವ ಕೊಡ್ತಾನೆ, ಇನ್ನ ಎಷ್ಟು ಜನ ಹೆಣ್ಮಕ್ಳು ಬದುಕು ಹಾಳು ಮಾಡೋನಂತ. ಪೊಲೀಸಮ್ಮ, ನೀನು ಅವನನ್ನ ಒದ್ದು ಬಾಯಿ ಬಿಡಿಸ್ಬೇಕಮ್ಮ, ಬಿಡಿಸ್ಬೇಕು. ಅಯ್ಯ, ಅಂತ ಮಾನ ಮರ್ಯಾದೆ ಇಲ್ದವ್ರಿಗೆ ಎಷ್ಟು ಹೋಗಿದ್ರು ಅಷ್ಟೇ ಬಿಡಮ್ಮ, ಅಷ್ಟೇ ಬಿಡು. ನೋಡೋಣ, ನನ್ನ ಮೊಮ್ಮಗಳು ಕರ್ಕೊಂಡು ನಾನು ನಮ್ಮ ಮನೆಗೆ ಹೋಗ್ತೀನಣ್ಣ. ಯಾವ ಮಗು ಬೇಡ, ಯಾವ ಗಂಡು ಬೇಡ.
ರತ್ನಮ್ಮ, ದುಡುಕ್ಬೇಡ, ಸುಮ್ಮನೆ ಇರಮ್ಮ. ಎಷ್ಟೊತ್ತಮ್ಮ, ಎಷ್ಟೊತ್ತೇಳು? ಕಟ್ಟೆಕಲ್ನ ಕಟ್ಟೆಕಲ್ಗೆ ಹೊಂದಿಸ್ಬೇಕಮ್ಮ, ಕಿತ್ತಾಕ್ಬಾರ್ದು. ಏನು ಮಾಡೋಕ್ಕಾಗ್ತೈತೆ? ಆಗಿದ್ದು ಆಗೋಗ್ಬಿಟ್ಟದೆ, ಇನ್ನೇನು ಮಾಡೋಕ್ಕಾಗಲ್ಲ. ದುಡುಕಿ ಯಾವುದೇ ನಿರ್ಧಾರ ತಗೊಂಬೇಡ. ಶಂಕರಪ್ಪನ ಬರ್ತಾನಂತೆ, ಇರಮ್ಮ. ಅಪ್ಪನ ಏನು ಮಾತಾಡೋದು ನೋಡೋಣ.
ಏ ಅಖಿಲ, ಅಖಿಲ. ಹಾ, ಇದೀನಿ ಬಾಪ ಒಳಗ.
ಓಹ್, ಶಾನ್ ಬೋಗ್ರು, ಎಷ್ಟು ದಿನ ಆಯಿತು ನಿಮ್ಮನ್ನ ನೋಡಿ. ಚೆನ್ನಾಗಿದ್ದೀರಾ ಶಾನ್ ಬೋಗ್ರೆ? ಹ್ಞೂ, ನಾನು ಚೆನ್ನಾಗಿದ್ದೀನಪ್ಪ. ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ, ಏನೋ ಇಷ್ಟು ಮಾತ್ರ. ಏನು ಮಾಡ್ತೀರಾ? ಆರಾಮಾಗಿರೋ ವಯಸ್ಸಾಗೆ ದುಡಿಬೇಕು, ಏನು ಮಾಡೋಕ್ಕಾಗಲ್ಲ. ನಮ್ಮ ಹಣೆ ಬರ. ಏನು ಮಾಡ್ತೀಯಪ್ಪ, ಕೆಟ್ಟ ಟೈಮ್ಗಳು, ಏನು ಮಾಡೋಕ್ಕಾಗಲ್ಲ. ಇದೇನೆ ಯಾವುದೋ ಮಗುನ ಎತ್ಕೊಂಡು ಕೂತಿದೀಯಾ? ಓ, ಇದೇನು ಸಿಂಚು ಬಂದವಳೆ? ಲೈ, ಈ ನನ್ನ ಮಗನ ಯಾಕೆ ಒಳಗೆ ಸೇರ್ಸಿದ್ಯಾ ಮನೆ ಒಳಕ್ಕೆ? ಹಾಂ, ಏನಕ್ಕೆ ಸೇರ್ಸಿರೋದು ಮನೆ ಒಳಗೆ ಇವನ್ನ? ನಾನು ನಮ್ಮ ಮನೆಗೆ ಇರೋದು ಬೇಡ ಅಂತ ಕತ್ತಿಡ್ದು ಆಚೆಗೆ ನೆಟ್ಟಿದ್ದೀನಿ. ಏನಕ್ಕೆ ಇವನ್ ಮನೆಗೆ ಸೇರ್ಸಿರೋದು?
ಓ ಓ ಓ, ಸಾವಧಾನ ಸಾವಧಾನ, ಕೂತ್ಕೊಳ್ರಿ ಕೂತ್ಕೊಳ್ರಿ. ಯಾಕೆ ಇಷ್ಟೊಂದು BP rice ಮಾಡ್ಕೊಂತ ಇದ್ದೀರಾ?
ನೋಡಮ್ಮ ಸಿಂಚು, ಇವನ ಅವಶ್ಯಕತೆ ನಮಗಿಲ್ಲ. ನನ್ನ ಕೈಯಾಗ ಶಕ್ತಿ ಇರೋವರೆಗೂ ನಾನು ದುಡಿತೀನಿ. ಆ ಮಗಳು ಒಬ್ಳವಳೆ, ಅವಳಕ್ಕೆ ನಾಲ್ಕು ಕಾಲು ಹಾಕ್ಬಿಟ್ರೆ ನನಗೆ ಅದೊಂದು ನೆಮ್ಮದಿ. ಇವನು ನಮ್ಮ ಮನೆಗಿರೋ ಅವಶ್ಯಕತೆ ಇಲ್ಲ. ಏನಕ್ಕಮ್ಮ ಕರ್ಕೊಂಬಂದಿರೋದು? ಏನು ಸಮಾಚಾರ? ಅವ್ರು ಯಾರು?
ನಾನಪ್ಪ ನಿಮ್ಮ ಬೀಗ್ತೀನಪ್ಪ, ಬೀಗತಿ.
ಏನು ಬೀಗ್ತಿ? ಅದೇನೋ ಸರಿಯಾಗಿ ಹೇಳಮ್ಮ. ಏನಿದು ಸಿಂಚು, ನೀನು ಬಂದಿದ್ಯಾ?
ಅಮೇರಿಕನಾಗ ಇದ್ರೇನೋ ಇಷ್ಟು ಬಿರಿ ನಾ ಯಾವಾಗ ಬಂದ್ಬಿಟ್ರೆ?
ಯಾರು ಅಮೇರಿಕನಾಗಿರೋದು? ಹಾಂ,
ನಿನ್ನ ಮಗನು ನನ್ನ ಮೊಮ್ಮಗಳ್ಕ ನಮ್ಮ ಅಪ್ಪನು ನಮ್ಮಮ್ಮನ ಅಮೇರಿಕನಾಗಿರೋದು, ಅವರು ಬರೋಕ್ಕಾಗಲ್ಲ, ಅಲ್ಲಿ ಸುನಾಮಿಗಳು ಸುಂಡ್ರಗಾಳಿಗಳು ಬಂದವೆ, ಹಾಂ ಅಲ್ಲಿ ಏರೋಪ್ಲೇನ್ಗಳು ವಿಮಾನಗಳು ಬರೋಕ್ಕಾಗಲ್ಲ, ನಮ್ಮಿಬ್ರು ಮದುವೆ ಆಗ್ಬಿಡೋಣ ಅಂತ ನಂಬಿಸಿ ಏನೋ ಪ್ರೀತಿ ಗೀತಿ ಮಾಡಿ ತಾಳಿ ಕಟ್ಟಿ, ತಾಳಿ ಕಟ್ಟೋದನ್ನ ಬಿಟ್ನೋ ಅದೆಲ್ಲ ನನಗೆ ತಿಳಿದು ಮಗುನ ಕೈ ಕೊಟ್ಟು ಓಡೋಗೋನೆ. ಓಡೋಗಿ ಇನ್ನೊಬ್ಬ ಹುಡುಗಿನ ಮದುವೆ ಮಾಡ್ಕೊಳಕ್ಕೆ ಹೋಗಿದ್ನಂತೆ. ಆವಾಗ ಈ ಪೊಲೀಸ್ ಅಮ್ಮನು ಎಳ್ಕೊಂಬಂದವಳೆ. ಆಮೇಲೆ ನೋಡು, ನಾವೆಲ್ಲ ಸ್ಟೇಷನ್ಗೆ ಹೋಗಿದ್ರಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ. ನೋಡ್ದೇನಪ್ಪ ಎಂತ ಅನಾಹುತ? ಹಾಂ, ನನ್ನ ಮೊಮ್ಮಗಳು ಬೀಜಕ್ಕೆ ಬೀಜಕ್ಕೆ ಬಿದ್ದಿದ್ಲಂತೆ, ಯಾರೂ ದಿಕ್ಕಿಲ್ದಿರ. ಪಾಪ ರಾಮನ ಹೋಗಿ ಕರ್ಕೊಂಬಂದು ಅವ್ರ ಮನೆಗೆ ಇಕ್ಕೊಂಡವನೆ. ನೋಡ್ದಾ ಎಂತ ಬಿಕ್ಕನಾದಿಗ್ಲ ನಮ್ಕ? ಹಾಂ, ನೀನು ಪ್ರೀತಿ ಮಾಡದೆ ಮದುವೆ ಮಾಡ್ಕೊಂಡೆ ತಾನೆ, ಮಗು ಆಯ್ತು ತಾನೆ, ನೀನು ಹೆಂಗಿರ್ಬೇಕು ಅವಳ ಹತ್ರ? ಹಿಂಗೇನಪ್ಪ ಮೋಸ ಮಾಡೋದು? ಮಾತಾಡಪ್ಪ ನೀನು.
ಅಲ್ಲಮ್ಮ, ಮದುವೆ ಮಾಡ್ಕೊಂಡು ತಾನೇ ನಿನ್ನ ಮೊಮ್ಮಗಳು, ಹಿಂದೆ ಮುಂದೆ ಆಲೋಚನೆ ಮಾಡಬೇಕಾಗಿತ್ತಲ್ಲ. ಹಾಂ, ಯಾರು ಇವನು, ಯತ್ನ ಇವನು ಅಂತ.
ಅಂಕಲ್, ನಾನು ಕೆಲಸ ಮಾಡ್ತಾ ಇದ್ನಲ್ಲ ಆಫೀಸು, ಆ ಆಫೀಸಲ್ಲಿ ಪಕ್ಕದಲ್ಲಿರೋ ಆಫೀಸಲ್ಲ ನಾನು ಕೆಲಸ ಮಾಡೋದು ಅಂತ ಹೇಳ್ದೆ ಅಂಕಲ್. ನಾನು ನಂಬಿ ಮೋಸ ಹೋಗ್ಬಿಟ್ಟೆ ಅಂಕಲ್.
ಅಲ್ಲಮ್ಮ, ವಿಚಾರಿಸ್ಬೇಕಾಗಿತ್ತಾನೆ, ವಿಚಾರಿಸ್ಬೇಕಾಗಿತ್ತಲ್ಲ, ನಿನಗೆ ಜ್ಞಾನ ಇಲ್ಲೇನಮ್ಮ?
ಆ ಥರ ಎಲ್ಲ ನಂಬಿಕೆ ದ್ರೋಹ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ ಅಂಕಲ್. ಆಮೇಲೆ ಆಮೇಲೆ ಕೆಲ್ಸಕ್ಕೆ ಹೋಗೋದೇ ಬಿಟ್ಬಿಟ್ಟ. ಮಗು ನೋಡ್ಕೊಂಡು ಮನೇಲಿ ಇರ್ತಾ ಇದ್ದ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಆಮೇಲೆ ಒಂದು ದಿವಸ ನಾನು ಕೆಲಸದಿಂದ ಬಂದಾಗ ಆಚೆ ಕಡೆ ಓಡ್ ಬರ್ತೀನಿ ಅಂತ ಬಂದವನು ಇವಾಗ ಸಿಕ್ಕಿದ್ದಾನೆ ಅಂಕಲ್. ಎಲ್ಲೋಗಿದ್ನೋ ಏನೋ ನನಗೂ ಗೊತ್ತಿಲ್ಲ.
ಶಂಕರಪ್ಪ, ಆಗಿದ್ದಾಗೋಯ್ತು. ನಾವು ಈ ಹುಡುಗಿನ ಇವತ್ತಿನಿಂದ ನೋಡ್ತಾ ಇಲ್ಲ, ಚಿಕ್ಕ ಹುಡುಗಿಯಾಗಿಂದ ನೋಡಿರೋದು. ತಾಯಿಲ್ದು ಮಗು, ಅವ್ರ ಅಜ್ಜಿ ಸಾಕಿದ್ದು. ಒಳ್ಳೆ ಹುಡುಗಿನೇ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮಗನೂ ಕೆಟ್ಟವನಂತ ನಾವು ಹೇಳೋಕ್ಕಾಗಲ್ಲ, ಅವನು ಒಳ್ಳೆಯವನೇ. ಒಂದು ಮಗು ಆಗದೆ ನೋಡ್ರಪ್ಪ, ಏನೋ ಒಂದು ನಿರ್ಧಾರ ಮಾಡ್ರಪ್ಪ. ಶಾನ್ಭೋಗ್ರೆ, ಇವನ್ ಸವಾಸ ಬೇಡ ಅಂತ ನಾನು ಉಗಿದು ಮನೆಗೆ ಹಾಕಿದ್ದು, ಮನೆಯಿಂದ ಆಚೆ ಹಾಕಿದ್ದೆ. ಈ ನನ್ನ ಮಗನು ಎಲ್ಲೋ ದುಡ್ಕೊಂಡು ತಿಂತಾವನಂತ ನಾವು ಸುಮ್ಮನೆ ಆಗಿದ್ರಿ. ಈ ಕೆಲಸ ಮಾಡ್ತಾನೆ 1.5 ವರ್ಷದೊಳಗೆ ಅಂತ ಯಾರಿಗೆ ಗೊತ್ತಿತ್ತು? ಹಾಂ, ಮದುವೆನೂ ಮಾಡ್ಕೊಂಬಿಟ್ಟವನ, ಮಗುನೂ ಆಗ್ಬಿಟ್ಟದೆ. ನೋಡ್ದಾ ಎಂಥ ಕೆಲಸ?
ನೋಡಪ್ಪ, ಬಂಗಾರಂಗೆ ಕಂಡು ಮಗುವಪ್ಪ. ಏನಪ್ಪ ಇವನ್ಕ ಬಂದಿರೋದು, ಏನು ಬಂದಿರೋದು ಹೇಳು. ನೋಡಪ್ಪ, ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ನಿಮ್ಮ ಮಗುನ ನಿಮ್ಮಳ್ಳಕ್ಕ ಹಾಕ್ಬಿಟ್ಟಿದ್ದೀನಿ. ನೀವು ಏನನ ಮಾಡ್ಕೊಳ್ರಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ನನ್ನ ಮೊಮ್ಮಗಳನ್ನ ಕರ್ಕೊಂಡು ನಾನು ಓದ್ತಾ ಇದ್ದೀನಿ. ನಿಮ್ಮ ಮಗುನೂ ಬೇಡ, ನಿಮ್ಮ ಮಗನೂ ಬೇಡ, ನನ್ನ ಮೊಮ್ಮಗಳನ್ನ ನಾನು ಕರ್ಕೊಂಡು ಓದ್ತಾ ಇದ್ದೀನಿ. ಅಯ್ಯ, ಎದ್ದೇಳ ಮೇಲಕ್ಕೆ, ನಡಿಯ ನಡಿ, ಮದುವೆನೇ ಆಗಿಲ್ಲ ಅಂತ ಅನ್ಕೊಂಬಿಡು. ನಡಿ, ಊರಾಗ 2 ದಿವಸ ಇದ್ಬಿಟ್ಟು ಆಮೇಲೆ ಎಲ್ಲ ಕೆಲ್ಸಕ್ಕೆ ಬರೀ ನಡಿ. ಯಾವ ಮಗುನೂ ಬೇಡ ನಡಿ ನಿಂಕ, ಯಾವ ಮಗುನೂ ಬೇಡ, ಯಾವ ಗಂಡು ಬೇಡ, ಎದ್ದೇಳ ಮೇಲಕ್ಕೆ. ನಾವು ಓದ್ತೀರಪ್ಪ, ನೋಡಮ್ಮ, ನಾವು ಓದ್ತೀರಿ, ನಿಮ್ಮ ಪಾಡು. ಅಯ್ಯೋ ಅಜ್ಜಿ, ಹಿಂಗೆಲ್ಲ ಮಾಡಿದ್ರೆ ಹಿಂಗೆ ಮಗು ಕತೆ ಏನಾಗಬೇಕು? ಅದೇನ ಆಗೋಗ್ಲಿ, ನಮಗೆ ಬೇಡಮ್ಮ, ನಮ್ಕ ಮಗುಕ ಸಂಬಂಧ ಇಲ್ಲ.
ನಾವು ಓದ್ತೀರಿ.
ರತ್ನಮ್ಮ, ಕೀರ್ತಿ, ನನ್ನ ಮಾತು ಕೇಳ್ರಮ್ಮ.
ಇಲ್ಲಣ್ಣ, ಯಾರ ಮಾತು ಕೇಳೋಣ, ಸಾಕಣ್ಣ ಅವಳು ಅನ್ಭೋಗ್ಸಿದ್ವಾ. ನಾವು ತಪ್ಪು ಮಾಡಿದ್ರಣ, ನಾವು ತಪ್ಪು ಮಾಡಿದ್ರೆ ಅವಳ್ದೆಲ್ಲ ತಪ್ಪು. ತಾಯಿಲ್ದ ಮಗು ಅಂತ ಉಬ್ಸಿ ತಲೆ ಮೇಲೆ ಇಕ್ಕೊಂಡ್ರಲ್ಲ, ಅದು ನಾವು ಮಾಡಿದ ತಪ್ಪು. ಕುಂತ್ರೆ ಒಂದು, ಎದ್ರೆ ಒಂದು. ಈ ಬಿಡ್ತಾ ಇದ್ದಿದ್ರೆ ಸರಿಯಾಗಿ ಇವಳ್ಕ ಆವಾಗ ಸರೋಗಿತ್ತು. ತಾಯಿದ ಮಗು ಅಂತ ಉಬ್ಸಿ ತಲೆ ಮೇಲೆ ಇಕ್ಕೊಂಡ್ರೆ ಇವಳು ಆಡಿದ್ದೆ ಆಟ ಆಡಿದ್ಲು. ಅಲ್ಲಮ್ಮ, ಹಾಲು ಕುಡಿಯೋ ಮಗುನ ಬಿಟ್ಬಿಟ್ಟು ಹೋದ್ರೆ ಹೆಂಗಮ್ಮ? ಅದು ನಿಮ್ಮ ಮಗನ್ಗಿರ್ಬೇಕಾಗಿತ್ತು ಜ್ಞಾನ, ನಿಮ್ಮ ಮಗನ್ಗಿರ್ಬೇಕಮ್ಮ ಜ್ಞಾನ. ನೀವು ಮನೆಗೆ ಇರ್ಸ್ಕೊಂತ ಇಲ್ಲ, ಅವಳನ್ನೆಲ್ಲ ನಾ ಕರ್ಕೊಂಡು ಹೋದ್ನೋ, ಮಗುಕ ಅವಳ್ಕ ಕತ್ತಿಸ್ಕುದ್ನೋ, ಎಲ್ಲ ನಾವು ಓಡೋದ್ನೋ. ನಾವು ಏನು ಮಾಡೋಣ? ಏನಮ್ಮ ಮಾಡೋಣ? ಏಯ್ ನಡಿ, ಆಗಿದ್ದ ಹೋಗ್ಲಿ ನಡಿ. ಕೀರ್ತಿ, ನಂದು ತಪ್ಪಾಯ್ತು ಕೀರ್ತಿ, ಮಗುನ ಬಿಟ್ಬಿಟ್ಟು ಹೋಗ್ಬೇಡ. ನಾನು ಇನ್ಮೇಲೆ ಎಲ್ಲ ತಪ್ಪನ್ನು ತಿತ್ಕೊಂಡು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕೀರ್ತಿ. ಮಗುನ ಬಿಟ್ಬಿಟ್ಟು ಮಾತ್ರ ಹೋಗ್ಬೇಡ ಕೀರ್ತಿ. ನಿನ್ನಂಥ ನಂಬಿಕೆ ದ್ರೋಹಿ ನಾನು ಎಲ್ಲೂ ನೋಡಿಲ್ಲ. ಸಾಕು, ಇಷ್ಟಿನಿಂದ ನನಗೆ ದ್ರೋಹ ಮಾಡಿದ್ ನೀನು. ನಿನ್ನ ನಂಬಿ ನನ್ನ ಸರ್ವಸ್ವನೇ ಕೊಟ್ಟೆ. ನೀನೇನು ಕೊಟ್ಟೆ ನನಗೆ? ಏನು ಕೊಟ್ಟೆ ಹೇಳು? ಎಳೆ ಮಗು ಅಂತಲೂ ನೋಡಿದೆ, ನನ್ನನ್ನು ಬಿಟ್ಟು ಹೊಟ್ಟೋದೆ. ಆವಾಗ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಆಗಿದ್ದು ಆಗೋಯ್ತು ಕೀರ್ತಿ, ಅರ್ಥ ಮಾಡ್ಕೋ ಕೀರ್ತಿ. ಅವನ್ನ ಬಿಟ್ಬಿಟ್ಟು ಹೋಗ್ಬೇಡ ಕೀರ್ತಿ, ನೋಡ್ಕೋ ಕೀರ್ತಿ. ಬೇಕಾದ್ರೆ ನೋಡ್ಕೋ, ಇಲ್ಲ ಅಂತಂದ್ರೆ ಯಾವ್ದಾದ್ರು ಅನಾಥಾಶ್ರಮ ಕೊಟ್ಬಿಡು. ಮಾ, ನನ್ನ ಮಾತು ಕೇಳಮ್ಮ. ಅವನು ಎಲ್ಲಾದ್ರೂ ಹಾಳು ಬಿತ್ಕೊಂಡು ಹೋಗ್ಕಂಡ್ಲೆ, ಮಗುಗೋಸ್ಕರ ನೀನು ನಮ್ಮ ಮನೆಗಿರಮ್ಮ. ನನ್ನ ಮಾತು ಕೇಳು. ಅವ್ನು ಬೇಕಾದ್ರೆ ಎಲ್ಲೇನಾ ಬಿತ್ತಿ ಎತ್ಕೊಂಡ್ಲೆ, ಅವನ ಕತೆ ನನಗೆ ಬೇಕಾಗಿಲ್ಲ. ನೀನು ಮನೆಗಿರಮ್ಮ, ಮನೆಗಿರು. ನೀನು ಮಗು ನೋಡ್ಕೊಂಡು. ಎಳೆ ಮಗು ನಿಂಗೆ ಬಿಟ್ಬಿಟ್ಟು ಹೋಗ್ತೀನಿ ಅಂತೀಯಲ್ಲ, ಹೆಂಗನ ಮನ್ಸು ಬರ್ತದಮ್ಮ ನಿಂಗ? ಆ ಆಂಟಿ, ಅವನು ಎಷ್ಟು ದ್ರೋಹ ಮಾಡಿದ್ದಾನೆ ಆಂಟಿ, ನಂಬಿಕೆ ದ್ರೋಹ ಮಾಡಿದ್ದಾನೆ. ಅವನನ್ನು ನಂಬ್ಕೊಂಡು ನಾನಿಲ್ಲ ಆಂಟಿ, ನೀವೇ ಹೇಳಿ. ನಾನು ಹೇಳಿದ್ನಲ್ಲ, ಅವನ ಕತೆ ನಿನಗೆ ಬೇಡ, ನನ್ನನ್ನು ನಂಬು ನೀನು, ನನ್ನನ್ನು ನಂಬು, ನಾನಿದ್ದೀನಿ ನಿನ್ನ ಪಾಲ್ಗೆ. ಅವ್ನು ಎಲ್ಲಾದರೂ ಹೋಗ್ಕೊಂಡ್ಲಿ, ಯಾರನ್ನಾದ್ರೂ ಮದುವೆ ಮಾಡ್ಕೊಂಡು ಹಾಲು ಬಿದ್ದು ಹೋಗ್ಕೊಂಡ್ಲಿ, ಅವನ ಕತೆ ನಿನಗೆ ಬೇಡ, ನಾನಿದ್ದೀನಿ. ಎತ್ಕಮ್ಮ ಮಗುನ, ಮಗುನ ಮಾತ್ರ ಬಿಟ್ಟು ಹೋಗ್ಬೇಡಮ್ಮ ನೀನು.
ಕೀರ್ತಿ, ರತ್ನಮ್ಮ, ನೋಡಮ್ಮ ರತ್ನಮ್ಮ, ನನ್ನ ಮಾತಿಗೆ ನೀನು ಬೆಲೆ ಕೊಡ್ತೀನಿ ಅನ್ನಂಗಿದ್ರೆ ಆ ಹುಡುಗಿನ ಇಲ್ಲೇ ಬಿಟ್ಬಿಟ್ಟು ನಿನ್ನ ಪಾಡಕ್ಕೆ ನೀನು ಹೋಗು. ಹಂಗೂ ಮೊಮ್ಮಗಳ ಮೇಲೆ ಆಸೆ ಇದ್ದರೆ ಅವಾಗ ಹೋಗಿ ಬಂದು ನೀನು ನೋಡ್ಕೊಂಡು ಹೋಗು. ಇಲ್ಲ ಅಂತಂದರೆ ಒಂದೆರಡು ದಿವಸ ಇದ್ಬಿಟ್ಟು ನೀನು ಹೋಗು, ಇಲ್ಲಿ ಹೆಚ್ಚು ಕಮ್ಮಿ ನೋಡ್ಕೊಂಡು. ಮಗುನ ತಾಯಿನ ದೂರ ಮಾಡಬೇಡಮ್ಮ, ಅದು ಪಾಪ ಸುತ್ಕೊಂತದೆ. ಆ ಎಳೆ ಕಂದ್ರೆ ಏನಮ್ಮ ಮಾಡ್ತು? ದೊಡ್ಡವ್ರು ಮಾಡಿರೋ ತಪ್ಪಿಗೆ ಮಗುಗೆ ಯಾಕಮ್ಮ ಶಿಕ್ಷೆ ಕೊಡ್ತೀಯ ರತ್ನಮ್ಮ? ಹಾಂ, ಆ ಹುಡುಗಿ ತಾಯಿನ ಕಳ್ಕೊಂಡು ಬದುಕಿದ್ಲು, ಇವಾಗ ಆ ಮಗುಗೂ ತಾಯಿ ಇಲ್ದಂಗೆ ಮಾಡ್ತೀಯಾ? ತಾಯಿ ಇಲ್ದಂಗೆ ಮಾಡ್ತೀಯನಮ್ಮ ರತ್ನಮ್ಮ?
ಹಂಗಂತಲ್ಲಣ್ಣ, ಅಲ್ಲ ಇವನ ಜೊತೆಗೆ ಇವಾಗ ಇವ್ರ ಮನೆಗೆ ಇಕ್ಕೊಳಲ್ಲ ಅಂತವ್ರಲ್ಲ, ಇವನ ಜೊತೆ ಕಳಿಸ್ಬಿಟ್ಟು ಇವನೇನು ಹೆಚ್ಚು ಕಡಿಮೆ ಮಾಡಿದ್ರೆ ಏನಣ್ಣ ಮಾಡೋದು ನಾವು?
ಅಖಿಲಮ್ಮನ ಹೇಳ್ತಾವಳಲ್ಲ, ನಮ್ಮನೆಗೆ ಇರಲಿ ಅವನ್ನೆಲ್ಲನ ಒಕ್ಕಂಡ್ಲಿ ಅಂತ. ಹಾಂ ನೋಡಮ್ಮ, ನನ್ನ ಮಾತಿಗೆ ಬೆಲೆ ಕೊಡ್ತೀನಿ ಅನ್ನಂಗಿದ್ರೆ ನೀನು ಕೀರ್ತಿನ ಇಲ್ಲೇ ಬಿಟ್ಬಿಟ್ಟು ಹೋಗಮ್ಮ. ತಾಯಿ ಮಗುನ ಮಾತ್ರ ದೂರ ಮಾಡಬೇಡ ರತ್ನಮ್ಮ, ನಾನು ಹೇಳ್ತಾ ಇದ್ದೀನಿ ಕೇಳುವ.
ಸರಣ್ಣ ಆಯಿತು, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನ ಮೊಮ್ಮಗಳನ್ನ ಒಂದೆರಡು ದಿವಸ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ. ಇಲ್ಲೇ ಇರ ನೀನು, ನಾನು ನಾಳೆ ಓದ್ತೀನಿ. ಇವತ್ತಿಲ್ಲೇ ಇರ್ತೀನಿ, ನಾಳೆ ಓದ್ತೀನಿ. ವಾರಕ್ಕೆ ಒಂದು ದಿವಸ ಬಂದು ನೋಡ್ಕೊಂಬರ್ತೀನಿ, ಆಯಿತಾ? ಇಲ್ಲೇ ಇರು. ಏನಮ್ಮ ಅಖಿಲಮ್ಮ, ನಿನ್ನ ನಂಬಿ ನನ್ನ ಮೊಮ್ಮಗಳನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಮ್ಮ. ಆಯ್ತಮ್ಮ, ನಿನ್ನ ಮೊಮ್ಮಗಳಿಗೆ ಯಾವುದೇ ತೊಂದರೆ ಆಗಲ್ಲ, ಆಯಿತಾ? ಆ ಮಗು ಜವಾಬ್ದಾರಿ ನಿನ್ನ ಮೊಮ್ಮಗಳ ಜವಾಬ್ದಾರಿ ನಂದು, ನಾನು ನೋಡ್ಕೊಂತೀನಿ. ಅವ್ನು ಎಲ್ಲಾದರೂ ಆಳ್ ಬಿಟ್ಕೊಂಡು ಹೋಗ್ಕೊಂಡೆ, ನಮ್ಕ ಅವನ್ಕ ಸಂಬಂಧ ಇಲ್ಲ, ಬೇಕಾಗಿಲ್ಲ ಅವನು ನಮ್ಕ.
ನೋಡಮ್ಮ, ನೀನು ನಮ್ಮನೆಗೆ ಇರು, ಆಯಿತಾ? ಯಾಕಂತಂದರೆ ನಮ್ಮ ವಂಶದ ಕುಡಿ ಅದು. ಅದನ್ನು ಕಳ್ಕೊಳಕ್ಕೆ ನಮ್ಗಿಷ್ಟ ಇಲ್ಲ. ಹೆಂಗೂ ಒಬ್ಬ ಮಗಳನ್ನ ಸಾಕ್ತಾಯಿದ್ದೀನಿ, ನೀನು ನನ್ನ ಮಗಳೇ ಅಂದ್ಕೊಂಡು ಸಾಕ್ತೀನಿ. ಇನ್ನೇನು ಮಾಡೋಕ್ಕಾಗಲ್ಲ. ಇಂಥ ಮಕ್ಕಳ್ಗೆ ಜನ್ಮ ಕೊಟ್ಟಿರೋ ನಾವು ಏನೂ ಮಾಡೋಕ್ಕಾಗಲ್ಲಮ್ಮ. ಇಂಥ ಪಾಪಿ ನನ್ನ ಮಕ್ಕಳು ಭೂಮಿ ಮೇಲೆ ಇದ್ದರೆ ಎಷ್ಟು, ಹೋದರೆ ಎಷ್ಟು. ಶಂಕರಪ್ಪ, ಸರಿ ನಾವು ಬರೋಣಪ್ಪ, ನಮ್ಗೆ ಟೈಮ್ ಆಯಿತು. ನಿಮ್ಮ ವಸ್ತು ನಿಮ್ಗೆ ಸೇರಿಸಿದ್ದೀರಪ್ಪ, ನಾವಿನ್ನು ಹೊರ್ಡ್ತೀರಿ.
ಶಾನ್ಭೋಗ್ರೆ ಇರ್ರಿ, ಹೋಗಿರಂತೆ.
ಇಲ್ಲಮ್ಮ, ಹೊರ್ಡ್ತೀರಿ ನಾವು, ನಮ್ಮ ಕೆಲಸ ಅದೇ. ಸಿಂಚು, ಬರೋಣಮ್ಮ.
ಹ್ಞೂ ಸರಿನಪ್ಪ, ನಾನು ಇನ್ನೊಂದು 5 ನಿಮಿಷ ಇದ್ದು ಹೊರ್ತೀನಿ.
ಹ್ಞೂ ಸರಿನಮ್ಮ, ನಡಿಯಪ್ಪ ರಮ್ಮ.
ಏನೋ ಚಂದನ್, ಇವಾಗಾದ್ರೂ ಬುದ್ಧಿ ಕಲಿತೀಯಾ ಇಲ್ಲ ಇದೇ ಕೆಲಸ ಮಾಡ್ಕೊಂಡಿರ್ತೀಯಾ? ಹಾಂ, ಇಲ್ಲ, ಇನ್ಮೇಲೆ ನಮ್ಮ ಅಪ್ಪನ ಜೊತೆಗೆ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಇನ್ನು ಮುಂದೆ ಇಂಥ ತಪ್ಪಾಗ್ದಿದ್ದಂಗೆ ನೋಡ್ಕೊತೀನಿ.
ಬೇಡ ಬೇಡ ಬೇಡ, ನೀನು ದುಡ್ಡು ಎತ್ಕೊಂಡು ಯಾವಾಗ ನೀನು ಖರ್ಚು ಮಾಡ್ದೋ ಆವತ್ತೇ ನಿನ್ನ ಮೇಲೆ ನಂಬಿಕೆ ಹೊಟ್ಟೋಯ್ತು. ನಿನ್ನ ಮೇಲೆ ನಂಬಿಕೆನೇ ಇಲ್ಲ ನನಗೆ.
ತಪ್ಪಾಯ್ತಪ್ಪ, ಇನ್ನೊಂದ್ಸತಿ ಇಂಥ ಕೆಲಸ ಎಲ್ಲ ಮಾಡಲ್ಲಪ್ಪ. ಇದೊಂದೇ ಒಂದು ಅವಕಾಶ ಕೊಡಪ್ಪ. ಶಂಕರಪ್ಪ, ಇದೇ ಒಂದು ಅವಕಾಶ ಕೊಟ್ಬಿಡಪ್ಪ. ಇನ್ನೇನು ಮಾಡ್ತೀಯಾ? ಆಮೇಲೆ ನೋಡೋಣ. ಇವನೇನ ಜಾಸ್ತಿ ಬಾಲ ಬಿಚ್ಚವನಂದ್ರೆ ಮತ್ತೆ ತಿರ್ಗಾ ಬರ್ತೀನಿ ನಾನು. ನಂಗೆ ಫೋನ್ ಮಾಡಿರಿ, ಬರ್ತೀನಿ, ಒದ್ದು ಒಳಗಾಗ್ತೀನಿ.
ನೋಡೋಣ, ಆ ಮಗು ಮಖ ನೋಡಿಕೊಂಡು ನಿಮ್ಗೆ ಅವಕಾಶ ಕೊಡ್ತಾಯಿದ್ದೀನಿ, ನೋಡೋಣ.
ಸರಿ, ನಾನು ನೀನು ನೋಡ್ತೀನಿ, ನನ್ನ ಕೆಲಸ ಐತೆ. ನೀನು ನೋಡ್ಕೊಂಡು ಕೂತ್ಕೊಂಡಿರೋಕ್ಕಾಗಲ್ಲಮ್ಮ ಅಖಿಲಮ್ಮ. ಇರಲೇ ಬಿತ್ರಿ ಹೋಗಿ ಅಂತೆ. ಹ್ಞೂ, ಅಲ್ಲಿ ಸ್ಟೇಷನಾಗ ನೀನು ಹೋಗಿ ಕೂತ್ಕೊಂಬಿಡು, ನಾನು ಇಲ್ಲಿ ಇರ್ತೀನಿ. ಓಹೋ, ಬರೋದೇ ಅಪರೂಪ, ಹೋಗ್ಬೇಕು ಹೋಗ್ಬೇಕಂತಾಳೆ ಇವಳು. ನಾನು ತಿರ್ಗಾ ಬರ್ತೀನಿ ಇನ್ನೊಂದ್ಸರಿ, ಇವನು ಏನಕ್ಕೆ ಮಾಡ್ತಾವನೆ ಅಂತ ನೋಡೋಕ್ಕೆ. ಇವಾಗ ನಾನು ಓದ್ತೀನಿ, ಸರಿ ಬಾಯ್. ಹೊಟ್ಟೆ ಬಿಟ್ಲು. ನೋಡಲ್ಲಿ, ನಿಮ್ಮ ತಾತನ್ ಬಂದವನೆ, ನಿಮ್ಮ ತಾತನ್ ಬಂದವನೆ. ಯಾವನ ನೀನು ನಮ್ಮನೆ ಒಳಗೆ ಬರೋಕ್ಕೆ? ನಡಿಯ ಆಚೆಗೆ ಅಂತ ಹೇಳ್ತಾನೆ ನಿಮ್ಮ ತಾತನ. ಆಚೆ ಇವನ್ನ ಆಚೆಗೆ ಹೇಳ್ತೀನಿ. ಇವನು ಯಾರೋ ಇವನು, ನಮ್ಗೆ ತಿಳಿಯ ತಿಳಿದು ನಮ್ಮ ಮನೆಯೊಳಗೆ ಬಂದ್ಬಿಟ್ಟವ್ ನೀನು ಕಳ್ಳ ಇವನು, ಕಳ್ಳ ಮಳ್ಳ ಅಂತ. ನಡಿ ಆಚೆಗೆ, ನಡಿ ಆಚೆಗೆ. ಏನು ಹ್ಞೂ ಅಂತ ಹ್ಞೂ. ನಡಿ ಆಚೆಗೆ, ನಡಿಯ ಆಚೆಗೆ. ನೀನು ಯಾರ ನೀನು? ಅಕ್ಕ ಬಾಕ ರತ್ನಕ್ಕ, ಏ ನಡಿಯ ಒಳಕ್ಕೆ, ನಡಿ ಒಳಕ್ಕೆ. ಏನು ಮಾಡ್ತೀಯ? ನಮ್ಮ ಕರ್ಮ ಅನುಭವಿಸ್ಬೇಕು. ಇಂದಮ್ಮ ಕೀರ್ತಿ, ಅವ್ನ್ಕೊಂಚೂರು ಹಾಲು ಕುಡ್ಸ್ ಬಾ. ನಡಿಯ ಒಳಕ್ಕೆ. ಏನೋ ನಿಮ್ಮ ಜವಾಬ್ದಾರಿ ಬಿಟ್ಟಿದ್ದೀನಮ್ಮ ನನ್ನ ಮೊಮ್ಮಗಳನ್ನ. ಇರ್ಲಿ ಹೋಗಕ್ಕ, ನಾವು ನೋಡ್ಕೊಂತೀರಿ, ನೀನೇನು ಭಯ ಪಡಬೇಡ. ನಾವು ಜವಾಬ್ದಾರಿ ಮೇಲೆ ಕೀರ್ತಿ. ಏನೋ ಹಂಗೆ ಮಾಡಿ ಪುಣ್ಯ ಕಟ್ಕೊಳ್ರಮ್ಮ.
ಮುಂದುವರಿಯುವುದು.